ಸ್ನೇಹಿತರೆ, ಹಿಂದಿನ ವಿಡಿಯೋದಲ್ಲಿ ನಾವು ವಿವೇಕಾನಂದ ರಾಕಿಗೆ ಹೊರಟೋದನ್ನು ನಿಮಗೆ ತೋರಿಸಿದ ಟಿಕೆಟ್ ತೊಗೊಂಡು ಈಗ ನೋಡಿ ವಿವೇಕಾನಂದ ರಾಕ್ ಬಳಿ ಬರ್ತಾ ಇದ್ದೀವಿ.
ಎಡಿಟ್ ಆಮೇಲೆ ಮಾಡ್ಕೊತೀನಿ.
ಈಗ ಇಲ್ಲಿ ನಮ್ಮನ್ನ ಬೋಟ್ ಇಳಿಸುತ್ತೆ.
ಅದಕ್ಕೆ ನಾನು ಏನು ಮಾತಾಡೋದು ಸುಮ್ಮನೆ ಮಾತಾಡ್ಕೊಳ್ಳೋದು.
ಇಲ್ಲಿಂದ ನಾವು ಮೇಲ್ಗಡೆ ವಿವೇಕಾನಂದ ರಾಕಿಗೆ ಹೋಗ್ತೀವಿ.
ಎಡಿಟ್
ವಿಡಿಯೋನ ಎಲ್ಲೋ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಂಪೂರ್ಣ ಪ್ರೋತ್ಸಾಹ ಬೆಂಬಲ ಕೊಡಬೇಕು ಅಂತ ಕೇಳ್ಕೊತೀನಿ.
ಮುಂಚೆ ಹಾಗೆ ಮಾಡ್ಕೊಂಡ್ಬಿಡ್ತಾ ಇದ್ದೆ, ಆಮೇಲೆ ನಾನು ಮಾಡ್ಕೊತೀನಿ. ಈಗ ಕಲ್ತ್ಕೊಂಡೆ ಅದನ್ನವೇ
ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಮೊದಲೇ ತಲುಪುತ್ತೆ, ನಿಮ್ಮ ಸಪೋರ್ಟ್ ಕೂಡ ನನಗೆ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನು ಮಾಡ್ತಾ ಈ ನನ್ನ ವಿಡಿಯೋನ ಮುಂದುವರಿಸ್ತೀನಿ.
ಮನೆಯಲ್ಲಿ ಕೂತ್ಕೊಂಡು ಮೈಕ್ ಹಾಕೊಂಡು ಇವನ್ ಮೈಕ್ ತೆಗೆದುಕೊಟ್ಟಿದ್ದಾನೆ. ಹಾಂ, ಅದು ಚಾರ್ಜ್ ಮಾಡ್ತಿದ್ದಾನೆ, ಹಾಕೊಂಡು ಮಾಡೋದು.
ನೋಡ್ತಾ ಇದ್ದೀರಲ್ಲ, ವಿವೇಕಾನಂದ ರಾಕ್ ಕಾಣಿಸ್ತಾ ಇದೆ. ಬನ್ನಿ, ಮುಂದುವರಿಯುತ್ತೆ ಈ ವಿಡಿಯೋ, ನೀವು ಸಂಪೂರ್ಣವಾಗಿ ನೋಡುವಿರಂತೆ.
ರಾಕಿಗೆ ಬಂದ್ವಿ, ಇಲ್ಲಿ ನಿಲ್ಲಿಸ್ತಾರೆ, ಈಗ ಇಳಿತೀವಿ. ಸ್ವಾಮಿ ಮೇಲೆ ಬಂದಿದ್ದೀವಿ, ರಾಕ್ ಮೇಲೆ.
ಸಾಗರ ಸಂಗಮದ ಈ ವಿವೇಕಾನಂದ ರಾಕ್ ಪವಿತ್ರ ಕ್ಷೇತ್ರಕ್ಕೆ ನಾವೆಲ್ಲರೂ ಬಂದು ತಲುಪಿದ್ವಿ. ನೋಡಿ, ಈಗ ಪವಿತ್ರವಾದ ವಿವೇಕಾನಂದರ ಶಿಲೆಯನ್ನು ಕೆತ್ತಿ ನಿಲ್ಲಿಸಿರ್ತಕ್ಕಂಥ ಈ ಒಂದು ಗುಡಿಗೆ ನಾವು ಹೋಗ್ತಾ ಇದ್ದೀವಿ.
ಹಾಂ,
ನಿಜವಾಗಿ ಇದು ಪವಿತ್ರವಾದ ಒಂದು ಕ್ಷೇತ್ರ ಅಂತಲೇ ಹೇಳ್ಬೋದು. ನೋಡಿ, ನಮ್ಮ ಗಣಗಳೆಲ್ಲ ಹೋಗ್ತಾ ಇದ್ದಾವೆ. ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ, ನಮ್ಮ ಭರತ್, ನಮ್ಮ ಪ್ರೀತಿಯ ಭರತ್ ಇಲ್ಲಿದ್ದಾನೆ ನೋಡಿ.
ನಾವೆಲ್ಲ ಹೋಗ್ತಾ ಇದ್ದೀವಿ.
ಈಗ ಎಲ್ಲರೂ ಮೇಲೆ ಹೋಗಿ ದರ್ಶನ ಮಾಡ್ತೀವಿ. ನೀವು ಎಲ್ಲರೂ ದರ್ಶನ ಮಾಡಿ. ಅಲ್ಲಿ ವಿಡಿಯೋ ಅಲೋ ಇಲ್ಲ, ಫೋಟೋಗ್ರಾಫಿ ಅಲೋ ಇಲ್ಲ. ಪೂರ್ವದಿಂದ ಬಂಗಾಳ ಕೊಲ್ಲಿ, ಮಧ್ಯದಲ್ಲಿ ಹಿಂದೂ ಮಹಾಸಾಗರ, ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರ, ಈ ತ್ರಿಮೂರ್ತಿಗಳ ಸಂಗಮವೇ ಈ ಒಂದು ಪವಿತ್ರ ಕ್ಷೇತ್ರ ಕನ್ಯಾಕುಮಾರಿ.
ನಿಮ್ಗೆ ಇಲ್ಲಿ ವಿವರಿಸಣೆ ಕೊಡೋಕ್ಕಾಗಲ್ಲ, ನಾನು ಮನೆಯಲ್ಲಿ ಹೇಳ್ಕೊತೀನಿ. Bay of Bengal, Arabian Sea, Indian Ocean. ಏನು ಚೆನ್ನಾಗಿದೆ ಅಲ್ವಾ ಭರತು?
ಅಲ್ಲೇ ಈ ರಾಕ್ ಇರೋದು. ಬನ್ನಿ, ನೀವು ಈಗ ಬೇಸಿಗೆ ರಜಾ ಇದೆ, ಮಕ್ಕಳನ್ನ ಕರ್ಕೊಂಡು ಬನ್ನಿ. ಸ್ವಲ್ಪ ಸೆಕೆ ಅನ್ನೋದೊಂದು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೋಡಬೇಕಾದಂಥ ಪವಿತ್ರವಾದ ಸ್ಥಳ ಇದು. ನೋಡಿ, ಇದೇ ಮೇಯ್ನ್ ಎಂಟ್ರೆನ್ಸು, ಅಲ್ಲೇ ಹಾಕ್ಬಿಟ್ಟಿದ್ದಾರೆ.
ಹೋಗ್ತಾ ಇದ್ದೀವಿ ದರ್ಶನಕ್ಕೆ, ವಿವೇಕಾನಂದ ಸ್ವಾಮಿಗಳ ದರ್ಶನಕ್ಕೆ, ಮಹಾರಾಜರ ದರ್ಶನಕ್ಕೆ.
ವಿಡಿಯೋಗ್ರಾಫಿ, ಫೋಟೋಗ್ರಫಿ ಯಾವುದೂ ಅಲೋ ಇಲ್ಲ. ಈಗ ಒಳಗಡೆ ಹೋಗಿ ಸ್ವಾಮಿ Vivekananda ಮಹಾರಾಜವರನ್ನು ದರ್ಶನ ಮಾಡಿಕೊಂಡು ಮತ್ತೆ ಹೊರಗಡೆ ಬರ್ತೀವಿ.
Photography is strictly prohibited inside the mandapas. So ಆದ್ದರಿಂದ ನಾನು ಆಫ್ ಮಾಡ್ತಾ ಇದ್ದೀನಿ ಕ್ಯಾಮ್ರಾನ. ಆದಷ್ಟು ಕವರ್ ಮಾಡಿದ್ದೀನಿ.
ವಿವೇಕಾನಂದ ರಾಕ್ನಿಂದ ಅಗಾಧವಾದ ಸಾಗರ ರಾಶಿ ನೋಡಿ, ಮೂರು ಬಣ್ಣನೂ ಇಲ್ಲಿ ಕಾಣಿಸುತ್ತೆ.
ನೋಡಿ, ಹತ್ತಿರದಲ್ಲಿ ಕಾಣಿಸ್ತಿರೋದು ಬೇ ಆಫ್ ಬೆಂಗಾಲ್, ಅಂದರೆ ಬಂಗಾಳ ಕೊಲ್ಲಿ ಸಮುದ್ರ.
ನಿಮಗೆ ತೋರಿಸ್ತಾ ಇದ್ದೀನಿ, ಮೂರು ಬಣ್ಣವೂ ಕಾಣಿಸುತ್ತೆ.
ನಂತರ ಕಾಣಿಸೋದು ಅರಬ್ಬಿ ಸಮುದ್ರ.
ತುಂಬ ಚೆನ್ನಾಗಿದೆ.
ಅದರ ಹಿಂಭಾಗದಲ್ಲಿ ಕಾಣೋದೇ ಹಿಂದೂ ಮಹಾಸಾಗರ.
ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರಬ್ಬಿ ಸಮುದ್ರ, ಮೂರು ಬಣ್ಣವೂ ಸಾಗರ ಸಂಗಮದಲ್ಲಿ ಸೇರುವ ಎರಡು ಸಮುದ್ರಗಳ ವಿಹಂಗಮ ನೋಟ ಪ್ರಪಂಚದಲ್ಲಿ ಇದು ಒಂದೇ ಇರೋದು.
ಎರಡು ಸಮುದ್ರಗಳು ಸಾಗರಕ್ಕೆ ಸೇರುತ್ತವೆ. ಇದೇ ನೋಡಿ, ಮೂರು ಬಣ್ಣನೂ ನಿಮಗೆ ಚೆನ್ನಾಗಿ ಕಾಣುತ್ತೆ. ಬಟ್ ನಾನು ವಿಡಿಯೋ ಕ್ಯಾಮ್ರಾದಲ್ಲಿ ಅಷ್ಟು ಚೆನ್ನಾಗಿ ಕಾಣುತ್ತೆ ಏನೋ ನನಗೆ ಗೊತ್ತಿಲ್ಲ.
ಬನ್ನಿ ನೀವು ಇಲ್ಲಿಗೆ.
ಇವಾಗ ಅದೇ ಎಕ್ಸಾಕ್ಟ್ ತೋರಿಸಲ್ಲ, 12 ಗಂಟೆ ತನಕ ಅಲ್ಲಿ ಇದೆಯಲ್ಲ ಶ್ಯಾಡೋ, 12 ಗಂಟೆ ತೋರಿಸ್ತಾ ಇದೆ. ಸೂರ್ಯ ಹಿಂಗೆ ಹಿಂಗೆ ಹೋಗ್ತಾ ಹೋಗ್ತಾ
1 ಗಂಟೆಗೆ ತೋರಿಸ್ತಾ ಇರೋದು, 12 ಗಂಟೆ ಅಲ್ಲ, 1 ಗಂಟೆ. ಆ ದಪ್ಪ ಇರೋದು 1 ಗಂಟೆ, ಚಿಕ್ಕದಿರೋದು ಆಲ್ಮೋಸ್ಟ್ 1 ಗಂಟೆಗೆ ಇನ್ನೊಂದು 5 ನಿಮಿಷ ಇದೆ ಗ್ಯಾಪು.
ಹೌದು, ದಪ್ಪ ಇರೋದು 1 ಗಂಟೆ. 1 ಗಂಟೆ
ದಕ್ಷಿಣ ಪುನಕ್ಕೆ ಉತ್ತರ ಪುನಕ್ಕೆ ಎರಡು.
ಅದು ಶಾಡೋ ಹಿಂಗೆ ಹೋಗ್ತಾ ಹೋಗ್ತಾ ಅದು ಶಾಡೋ ಹೋಗ್ತಾ ಇರೋದು.
ಹ್ಞೂ ದಕ್ಷಿಣಾಯಣಂ ಮತ್ತು ಉತ್ತರಾಯಣಂ.
ಸನ್ರೈಸ್ ಕ್ಯಾಲೆಂಡರ್
ಈಗ ನಾವು ಉತ್ತರಾಯಣ ಕಾಲದಲ್ಲಿ ಇದ್ದೀವಿ.
ಕಾಲದಲ್ಲಿ ಬರ್ತಾ ಇದೀನಿ.
ಇದು ವಿವೇಕಾನಂದ ರಾಕ್ ಕೆಳಗಡೆ ಅವರು ಧ್ಯಾನ ಮಾಡಿದಂಥ ಧ್ಯಾನ ಮಂದಿರ. ನಮ್ಮ ಗಣಗಳೆಲ್ಲ, ನಮ್ಮ ಬಳಗದ ಗಣಗಳೆಲ್ಲ ಇಲ್ಲಿ ಕೂತ್ಕೊಂಡು ಧ್ಯಾನ ಮಾಡಿದ್ವಿ. ತುಂಬ ಚೆನ್ನಾಗಿರುತ್ತೆ, ನಿಶ್ಶಬ್ದತೆ ಇರುತ್ತೆ. ಇಲ್ಲಿ ಸಮುದ್ರದ ಅಲೆಗಳ ಶಬ್ದವೂ ಸಹ ಒಳಗಡೆಗೆ ಕೇಳೋದಿಲ್ಲ. ಈಗ ಹೊಸ್ದಾಗಿ ನೋಡಿ ವಿವೇಕಾನಂದ ರಾಕಿಗೂ ಮತ್ತು ತಿರುವಳ್ಳವರ್ ರಾಕಿಗೂ ಮಧ್ಯೆ ಈ ಗ್ಲಾಸ್ ಬ್ರಿಡ್ಜ್ ಮಾಡಿದ್ದಾರೆ. ಇದು ಹೊಸ್ದಾಗಿ ಈಗ ಮೊನ್ನೆ ಡಿಸೆಂಬರಲ್ಲಿ ಓಪನ್ ಆಯಿತು. ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ನೋಡಿ ನಮ್ಮ ಪುಟ್ಟ ಹೋಗ್ತಾ ಇದ್ದಾನೆ, ನಾವು ಎಲ್ಲ ಹೋಗ್ತಾ ಇದ್ದೀವಿ. ನನಗಂತೂ ಸ್ವಲ್ಪ ಭಯ ಆಯಿತು. ನೋಡಿ ಅದರ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಕೆಳಗಡೆ ಸಾಗರ ಕಾಣುತ್ತೆ ನಿಮಗೆ. ನೋಡಿ ಹೇಗೆ ಕಾಣುತ್ತೆ ಅಂತ ನೋಡ್ತಾ ಇದ್ದೀರಲ್ಲ. ನೋಡಿ ಸ್ನೇಹಿತರೆ, ತೋರಿಸ್ತಾ ಇದ್ದೀನಿ. ಕೆಳಗಡೆ ಅಗಾಧವಾದ ಸಾಗರ ರಾಶಿ, ಮೇಲ್ಗಡೆ ನಾವು ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ನಡ್ಕೊಂಡು ಹೋಗೋದು ಒಂದು ರೋಮಾಂಚಕವಾದ ಅನುಭವ. ನೀವು ಬನ್ನಿ, ನೋಡಿ, ಆನಂದಿಸಿ. ಹೇಗಿತ್ತು ಅಂತ ನನಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ತಿಳಿಸಿ. ಈಗಾಗಲೇ ನೋಡಿರೋರಿದ್ದರೆ ಸಂತೋಷ, ನೋಡದೇ ಇದ್ದರೆ ಒಮ್ಮೆ ಬನ್ನಿ. ಕನ್ಯಾಕುಮಾರಿಲಿ ಹೊಸದಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಈ ಗ್ಲಾಸ್ ಬ್ರಿಡ್ಜ್ ಮೇಲೆ ನಡೆದು ನಿಮ್ಮ ಅನುಭವ ಅನಿಸಿಕೆಗಳನ್ನು ನನಗೆ ಕಮೆಂಟ್ನಲ್ಲಿ ತಿಳಿಸಿ. ನನಗಂತೂ ಬಹಳ ಸಂತೋಷ, ಭಯ ಈ ಎರಡೂ ಆಯಿತು. ನನ್ನ ಅನಿಸಿಕೆಗಳನ್ನ ನಾನು ನೇರವಾಗಿ ತಿಳಿಸಿದ್ದೀನಿ. ನೋಡಿ ಆ ಗ್ಲಾಸ್ ಬ್ರಿಡ್ಜ್ ಮೇಲ್ಗಡೆಯಿಂದ ನಾನು ತೆಗೆದಿರೋದು ನೋಡಿ ಹೇಗಿದೆ ಅಗಾಧವಾದ ಸಾಗರ ರಾಶಿ. ನೋಡಿ ಆ ಕಡೆ ಕನ್ಯಾಕುಮಾರಿ ದೇವಸ್ಥಾನ, ಕನ್ಯಾಕುಮಾರಿ ಊರು ಎಲ್ಲ ಕಾಣಿಸುತ್ತೆ ನಿಮಗೆ ನೇರವಾಗಿ. ನಂತರ ತಿರುವಳ್ಳಾರ ರಾಕ್ ಮೇಲೆ ರಾಕಿಗೆ ಬಂದ್ವಿ. ಅಲ್ಲಿ ನೋಡಿಕೊಂಡು ಇಲ್ಲಿಂದ ನೇರವಾಗಿ ಮಧ್ಯಾಹ್ನ ನಾವು ತಿರ್ಗಾ ಕನ್ಯಾಕುಮಾರಿಗೆ ಬೋಟಲ್ಲಿ ಬಂದು ಅಲ್ಲಿ ರುಚಿಕರವಾದ ತ್ರಿವೇಣಿ ಹೋಟೆಲ್ನಲ್ಲಿ ಊಟಕ್ಕೆ ಹೋದ್ವಿ. ಹೊಟ್ಟೆ ಹಸ್ತೋಗಿತ್ತು, ಮಟ ಮಟ ಮಧ್ಯಾಹ್ನ ಅಲ್ವೇ, ಬಿಸಿಲು ಬೇರೆ ಅಗಾಧವಾಗಿತ್ತು.
ಇಲ್ಲಿ ತ್ರಿವೇಣಿ ಹೋಟೆಲ್ ಬಂದಿದ್ದೀವಿ, ಮೇನ್ ರೋಡಲ್ಲಿದೆ ಕನ್ಯಾಕುಮಾರಿ. ಪ್ಲೇಟ್ ಮೀಲ್ಸು, ಬಟ್ ಚೆನ್ನಾಗಿದೆ ಊಟ. ಸಾಂಬಾರು ನೋಡಿ, ಪಲ್ಯ ಎಲ್ಲ ಕೊಡ್ತಾರೆ, ಚೆನ್ನಾಗಿದೆ. ರೇಟು ರೀಸನಬಲ್ ಆಗಿದೆ.
ಇದು ಪಲ್ಯ ಏನು ಪಲ್ಯ ಅಮ್ಮ ಇದು?
ಬಂದರೆ ಬನ್ನಿ. ಕೋಸಿನ ಪಲ್ಯ
ಕುಂಬಳಕಾಯಿ ಅದೆಲ್ಲ ನಾನೇ ಕೆಂಪು ಕೆಂಪುದು.
ನೋಡಿ. 3 ರೋಲು ನಮ್ಮ ಹುಡುಗರೆ.
ಗಾಡಿಯಲ್ಲಿ ಹೋಗ್ತಾ ಈಗ ತಮಾಷೆಯನ್ನು ಮಾಡಿಕೊಂಡು ನೋಡಿ ನಮ್ಮ ಅರವಿಂದ, ಮಧು, ಯಶವಂತ, ರವಿ ಎಲ್ಲರೂ ಈಗ ನೋಡಿ ಅಲ್ಲಿ ನಮ್ಮ ಮನೋಜು ಎಲ್ಲ ಖುಷಿ ಖುಷಿಯಾಗಿ ತಿರುಚಂದೂರು ಕಡೆಗೆ ಪ್ರಯಾಣ ಹೊರಟ್ವಿ.
ರೂಮೇ ಮಾಡಲ್ಲ ಹಂಗಾರೆ.
ಸ್ನೇಹಿತರೆ, ನಾಳೆ ಮತ್ತೊಂದು ಹೊಸದಾದ ಹಾಗೂ ಇಂಟರೆಸ್ಟಿಂಗ್ ವಿಡಿಯೋ ಒಂದಿಗೆ ಬರ್ತೀನಿ. ನಮ್ಮ ಯಾತ್ರೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ವಿಡಿಯೋನಲ್ಲಿ ತಿಳಿಸಿ. ನಮ್ಮ ಸ್ನೇಹಿತರ ಬಗ್ಗೆ, ನಮ್ಮ ಬಳಗದ ಹುಡುಗರ ಬಗ್ಗೆ ಹೇಗನ್ಸುತ್ತೆ ನಿಮಗೆ ಅನ್ನೋ ಅಭಿಪ್ರಾಯಗಳು ಹೇಗಿದೆ ಅನ್ನೋದನ್ನು ತಿಳಿಸಿ. ಯಾಕೆಂದರೆ ನಾವೆಲ್ಲ ಒಂದೇ ಕುಟುಂಬದವರ ಆಗಿದ್ದೀವಿ. ಹಾಗೆ ನನ್ನ ವಿಡಿಯೋನ ಹೆಚ್ಚು ಹೆಚ್ಚಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ನ ಕೊಡಬೇಕು ಅಂತ ಕೇಳ್ಕೊತೀನಿ. Take care, bye, see you.